ಮಾಂಸ ಮಾರಾಟದ ಲೈಸೆನ್ಸ್ ಅನ್ನ ಪಡೆದಿರೋದು ಸಿರಾಜ್ ಅನ್ನೋ ವ್ಯಕ್ತಿ. ಈ ಸಿರಾಜ್ ಯಾರು ಅಂತ ಅಂದ್ರೆ ಮುಸ್ಲಿಂ ಮುಖಂಡ ಅಬ್ದುಲ್ ರಜಾಕ್ ಅವರ ಸಂಬಂಧಿ, ಸೋದರ ಸಂಬಂಧಿ. ಸ್ಥಳಕ್ಕೆ ಅಬ್ದುಲ್ ರಜಾಕ್ ಕೂಡ ಬಂದಿದ್ದಾರೆ. Asianet Suvarna News ನಲ್ಲಿ ಎಕ್ಸ್ಕ್ಲೂಸಿವ್ ಆದಂತ ದೃಶ್ಯ ನೋಡ್ತಾ ಇದ್ರಿ. ಒಂದು ಕಡೆ ಮಟನ್ ಅಂತ ಮಾರಾಟ ಮಾಡ್ತಾ ಇದ್ದಂತ ನಾಯಿ ಮಾಂಸ ಅದು ಅನ್ನೋ ಆರೋಪ, ಅನುಮಾನ ಇದೆ. ಅಲ್ಲಿ ವ್ಯಾಪಾರಿಗಳು ಮತ್ತು ಹಿಂದೂ ಸಂಘಟನೆ ಕಾರ್ಯಕರ್ತರ ನಡುವೆ ಮಾತಿಗೆ ಮಾತಾಗ್ತಾ ಇದೆ. ನಿಜವಾದ ಮಾಂಸ ಪ್ರಿಯರಿಗೆ ದೃಶ್ಯದಲ್ಲಿ ನೋಡಿದ್ರೇನೆ ಗೊತ್ತಾಗುತ್ತೆ ಅದು ಕುರಿನಾ ಅಥವಾ ನಾಯಿನಾ ಅಂತ.
ಇದ್ರದ್ದು ವಿಡಿಯೋ ತೋರಿಸ್ತೀನಿ. ಅಬ್ದುಲ್ ರಜಾಕ್ ಇದು. ಅಬ್ದುಲ್ ರಜಾಕ್ ಯಾರಿಗೆ ಗೊತ್ತಿಲ್ಲ.
ಅಲ್ಲಿ ಸಂಘಟನೆ ಅವ್ರು ಹೇಳ್ತಾ ಇದ್ದಾರೆ ಇದು ಅಬ್ದುಲ್ ರಜಾಕ್ದು ಅಂತ. ಅಬ್ದುಲ್ ರಜಾಕ್ ಅವರ ಸೋದರ ಸಂಬಂಧಿ ಸಿರಾಜ್ ಅಂತ ಮಾಂಸ ಮಾರಾಟದ ಲೈಸೆನ್ಸ್ ಪಡೆದಿರೋದು. ನಾಯಿ ಮಾಂಸ ಮಾರಾಟ ಮಾಡೋದಕ್ಕಲ್ಲ, ಕುರಿ ಮಾಂಸ ಮಾರಾಟ ಮಾಡೋದಕ್ಕೆ. ಕಾಂಗ್ರೆಸ್ ಮುಖಂಡ ಅಬ್ದುಲ್ ರಜಾಕ್ ಸಂಬಂಧಿಗೆ ಸೇರಿದಂತ ಲೈಸೆನ್ಸ್ ಅಲ್ಲಿ ಅಬ್ದುಲ್ ರಜಾಕ್ ಕೂಡ ಇದ್ದಾರೆ. ಹಿಂದೂ ಕಾರ್ಯಕರ್ತರಿಗೆ ಆವಾಜ್ ಹಾಕ್ತಿದ್ದಾರೆ. ಅವ್ರು ಹೇಳ್ತಿದ್ದಾರೆ ಇದು ಕುರಿ ಮಾಂಸ ಅಲ್ಲ, ಇದು ನಾಯಿ ಮಾಂಸ ಅಂತ. ಕೇಳೋದಕ್ಕೆ ರೆಡಿ ಇಲ್ಲ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ ನೀವು, ಹಿಂದೂ ಸಂಘಟನೆಗಳ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ರು. ಇಡೀ ಬೆಂಗಳೂರಿಗೆ ನಾಯಿ ಮಾಂಸ ಸಪ್ಲೈ ಮಾಡ್ತಿದ್ದೀರಾ ಅಂತ ಪ್ರಶ್ನೆ ಮಾಡಿದ್ದಾರೆ. 4500 ಕೆಜಿ ಮಾಂಸ ಬಂದಿದೆ 90 ಬಾಕ್ಸ್ಗಳಲ್ಲಿ. ಜೈಪುರದಿಂದ ಟ್ರೈನ್ ನಲ್ಲಿ ಬಂದು ತಲುಪ್ತಾ ಇದ್ದಂತೆ ಹಿಂದೂ ಸಂಘಟನೆ ಕಾರ್ಯಕರ್ತರು ಮುತ್ತಿಗೆ ಹಾಕಿದ್ದಾರೆ. ಮೊದಲೇ ಅನುಮಾನ ಇತ್ತು, ಇದೇ ಫಸ್ಟ್ ಟೈಮ್ ಅಲ್ಲ ಈ ರೀತಿ ಜೈಪುರದಿಂದ ಮಾಂಸ ಬೆಂಗಳೂರಿಗೆ ತಲುಪಿರೋದು. ಹಾಗಾದ್ರೆ ಇದಕ್ಕೂ ಹಿಂದೆ ಇಂತಹ ಘಟನೆ ಎಷ್ಟು ಸಲ ಆಗಿದೆ? ಈಗ ಅನುಮಾನ ಬಂದಿದೆ, ಹಾಗಾಗಿ ಮುತ್ತಿಗೆ ಹಾಕಿದ್ದಾರೆ, ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈಗ ಅಬ್ದುಲ್ ರಜಾಕ್ ಕೂಡ ಬಂದಿದ್ದಾರೆ ಸ್ಥಳಕ್ಕೆ, ಅವರ ಸೋದರ ಸಂಬಂಧಿಯ ಪರವಾಗಿ ಬಂದು ನಿಂತು ಮಾತಾಡ್ತಾ ಇದ್ದಾರೆ. ವ್ಯಾಪಾರಿಗಳು ಅಲ್ಲಿ ಬಂದಂತಹ ಮಾಂಸವನ್ನ ತಮ್ಮ ತಮ್ಮ ಮಟನ್ ಸ್ಟಾಲ್ಗಳಿಗೆ ತೆಗೆದುಕೊಂಡು ಹೋಗೋದಕ್ಕೆ ಅಂತ ವಾಹನಗಳ ಸಮೇತ ಬಂದಿದ್ದಾರೆ. ಆದ್ರೆ ಬಿಡ್ತಾ ಇಲ್ಲ ಅಲ್ಲಿ ಕಾರ್ಯಕರ್ತರು, ಇಲ್ಲಿಂದ ಮಾಂಸ ಹೊರಗಡೆ ಹೋಗಬಾರದು ಅಂತ. ಒಂದು ವೇಳೆ ಅದು ನಾಯಿ ಮಾಂಸನೇ ಆಗಿದ್ದಿದ್ರೆ ಅದು ಬೆಂಗಳೂರಿನಾದ್ಯಂತ ಸಪ್ಲೈ ಆಗೋದಕ್ಕೆ ಹಾಗಾದ್ರೆ ವ್ಯಾಪಾರಿಗಳಿಗೆ ಯಾವುದೇ ಸಮಸ್ಯೆ ಇಲ್ವಾ? ಅಲ್ಲಿ ವ್ಯಾಪಾರಿಗಳ ಪರ ಕೆಲವು ಮುಸ್ಲಿಂ ಮುಖಂಡರು ಕೂಡ ನಿಂತಿದ್ದಾರೆ. ಇದು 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 ಸರಿಯಲ್ಲ. ಇದು ಒಂದು ವೇಳೆ ಅದು ನಾಯಿ ಮಾಂಸನೇ ಆಗಿದ್ರೆ ಇಡೀ ಬೆಂಗಳೂರಿಗೆ ಸಪ್ಲೈ ಆಗತ್ತೆ, ಅವರ ಮನೆಗಳಿಗೂ ಇದೇ ಮಾಂಸ ಹೋಗತ್ತೆ. ಹಾಗಾದ್ರೆ ನಾಯಿ ಮಾಂಸ ಓಕೆನಾ? ರೈಲು ನಿಲ್ದಾಣದಿಂದ ಮಾಂಸವನ್ನ ಕೊಂಡೊಯ್ಯೋದಕ್ಕೆ ಬಂದಿದ್ದ ವ್ಯಾಪಾರಿಗಳು ಕೂಡ ಸಿಡಿ ಸಿಡಿ ಅಂತಿದ್ದಾರೆ.
ಹಿಂದೂ ಸಂಘಟನೆ ಕಾರ್ಯಕರ್ತರು ಬಿಡ್ತಾ ಇಲ್ಲ, ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಹಾಗಾದ್ರೆ ನಾವು ತಿನ್ನುವಂತಹ ಮಾಂಸ ಏನಿದೆ ಅದು ನಾಯಿ ಮಾಂಸನ? ಮಟನ್ ಅಂತ ಬಹಳ ಖುಷಿಯಿಂದ ಏನು ಮಟನ್ನ ಮನೆಗೆ ತಗೊಂಡ್ಬರ್ತಾರೆ, ಹಬ್ಬದ ಅಡಿಗೆ ಮಾಡ್ತೀವಿ ಅಂತ, ಅದು ನಿಜವಾಗ್ಲೂ ಕುರಿಯ ಮಾಂಸವಾ? ಈಗ ಪ್ರತಿಯೊಬ್ರು ಅದನ್ನ ಚೆಕ್ ಮಾಡ್ಕೋಬೇಕು. ಮಟನ್ ಕೆಜಿಗೇನು ಕಡಿಮೆ ಇಲ್ಲ, 700-800 ರೂಪಾಯಿ ಕೆಜಿ ಇದೆ. ಅಷ್ಟು ದುಡ್ಡು ಕೊಟ್ಟು ವಾರಕ್ಕೊಂದು ಸಲ ಅಂತ ಮಟನ್ನ ಮನೆಗೆ ತರೋರು ಯೋಚನೆ ಮಾಡಬೇಕು, ನಾವು ತಂದಿದ್ದು ಕುರಿ ಮಾಂಸನ ಅಥವಾ ನಾಯಿ ಮಾಂಸನ ಅಂತ. ಯಶವಂತಪುರ ರೈಲ್ವೆ ನಿಲ್ದಾಣದ ಬಳಿ ಹೈ ಡ್ರಾಮಾ ನಡೆದಿದೆ. ಬಾಕ್ಸ್ಗಳಲ್ಲಿ ಬಂದಂತ ಮಾಂಸ, ಅದರ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ ನೀವು. ಒಟ್ಟು 90 ಬಾಕ್ಸ್ ಮಾಂಸ ಬಂದಿದೆ. 4500 ಕೆಜಿ, 4500 ಕೆಜಿ ಮಾಂಸ ಬಂದಿದೆ. ಇನ್ನೊಂದು ಕಡೆ ಹಿಂದೂ ಸಂಘಟನೆ ಕಾರ್ಯಕರ್ತರು ಪ್ರಶ್ನೆ ಮಾಡ್ತಿದ್ದಾರೆ, ಪ್ರತಿಭಟನೆ ಮಾಡ್ತಿದ್ದಾರೆ. ಪೊಲೀಸರು ಕೂಡ ಬಂದಿದ್ದಾರೆ ಅಲ್ಲಿ ಸ್ಥಳದಲ್ಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.